ಕೇಂದ್ರ ಸಚಿವ ಅಮಿತ್ ಶಾನಿಗೆ.
ಈ ಕಾರ್ಯಕ್ರಮಕ್ಕೆ ಅತಿ ಆತ್ಮೀಯವಾಗಿ ಸ್ವಾಗತಿಸ್ತಿದ್ದೀನಿ. ಹಾಗೆಯೇ ನಮಗೆ ಬಂದೋಬಸ್ತನ್ನು ಒದಗಿಸಲಿಕ್ಕೆ ಪೊಲೀಸ್ ಇಲಾಖೆಯವರು ನಮ್ಮೊಂದಿಗಿದ್ದಾರೆ. ಅವರನ್ನು ಸಹ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಿದ್ದೀನಿ. ಕಾರ್ಯಕ್ರಮಕ್ಕೆ ಬಂಧುಗಳು ಎಲ್ಲರೂ ಸೇರಿದ್ದೀರಿ. ನಿಮ್ಗೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ್ತೇನೆ.
ರಾಜಕಾರಣಿ ಆತನ ಕ್ರಿಮಿನಲ್ ಹಿಸ್ಟ್ರಿ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಈ ದೇಶದಲ್ಲಿ ಅನೇಕ ಕೋಮು ಗಲಭೆಗಳನ್ನು ಎಬ್ಬಿಸಲಿಕ್ಕೆ, ಧರ್ಮದ ಧ್ರುವೀಕರಣ ಮಾಡಲಿಕ್ಕೆ, ಧರ್ಮ ಧರ್ಮಗಳ ನಡುವೆ ಕಂದಕವನ್ನು ಸೃಷ್ಟಿ ಮಾಡಿ ರಾಜಕೀಯ ಅಧಿಕಾರವನ್ನ ಪಡೆದುಕೊಳ್ಳುವಲ್ಲಿ ಈ ಅಮಿತ್ ಶಾ ಅತ್ಯಂತ ಒಬ್ಬ ಕ್ರಿಮಿನಲ್ ಒಂದು ಮನಸ್ಥಿತಿಯನ್ನ ಹೊಂದಿರುತ್ತಾನೆ. ಈ ಅಮಿತ್ ಶಾ ಹಿಂದೆ ಒಮ್ಮೆ ನಿಮ್ಗೆಲ್ಲ ಗೊತ್ತಿದೆ, ನಾನೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಗುಜರಾತ್ನ ಗಲಭೆಯ ಆ ಸಂದರ್ಭದಲ್ಲಿ ಅಮಿತ್ ಶಾನ ಗಡಿಪಾರ್ ಕೂಡ ಆಗಿತ್ತು, ಅಮಿತ್ ಶಾನ ಗಡಿಪಾರ್ ಕೂಡ ಆಗಿತ್ತು. ಇವತ್ತು ನಮ್ಮ ದುರದೃಷ್ಟ, ಈ ದೇಶದ ದುರದೃಷ್ಟ, ಆತ ಧರ್ಮಗಳ ನಡುವೆ ಕಂದಕವನ್ನು ಸೃಷ್ಟಿ ಮಾಡಿ ಕೇಂದ್ರ ಸಂಪುಟದಲ್ಲಿ ಇವತ್ತು ಗೃಹ ಸಚಿವನಾಗಿ ಇವತ್ತು ಮೆರಿತಾ ಇದ್ದಾನೆ. ಕೇಂದ್ರದ ಸಂಪುಟದಲ್ಲಿ ಗೃಹ ಸಚಿವನಾಗಿ ಮೆರಿತಾ ಇದ್ದಾನೆ. ಇವತ್ತು ನಾವು ಇದನ್ನು ಕೂಡ ಯೋಚನೆ ಮಾಡಬೇಕು, ನಾವು ಯಾರ ಜೊತೆಗೆ ಇರ್ತೇವೆ ಅನ್ನೋದನ್ನು. ಇವತ್ತು ಅಂಥ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ಸಂಪುಟದಲ್ಲಿ ಸಚಿವ ಬಿಡಿ, ಯಾವುದೇ ಒಂದು ಹುದ್ದೆಯನ್ನು ಅಲಂಕಾರ ಮಾಡಲಿಕ್ಕೂ ಕೂಡ ಅಯೋಗ್ಯನಾದ ಒಬ್ಬ ಮೂರ್ಖಾಸಿನ ಆ ಅಮಿತ್ ಶಾನನ್ನ ತನ್ನ ಸಂಪುಟದಲ್ಲಿ ಈ ನರೇಂದ್ರ ಮೋದಿ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಆತನ ಗುಪ್ತ ಕಾರ್ಯಾಚರಣೆಗಳನ್ನ, ಆತನ ಗುಪ್ತ ಅಜೆಂಡಾಗಳನ್ನ ಅದನ್ನ ಅನುಷ್ಠಾನಗೊಳಿಸಲಿಕ್ಕೆ ಈ ಅಮಿತ್ ಶಾ ಅವ್ರಿಗೆ ಬೇಕು. ಅಮಿತ್ ಶಾನನ್ನ ಎಂಬ ವ್ಯಕ್ತಿಯನ್ನ ಇಟ್ಕೊಂಡು ಅವ್ರದ್ದು ಏನೆಲ್ಲ ಇವತ್ತು ಹಿಡನ್ ಅಜೆಂಡಾ ಇದೆ, ಈ ನೆಲದ ಶೋಷಿತ ಸಮುದಾಯಗಳನ್ನ ತುಳಿಯೋದಿರ್ಬೋದು, ಮುಸಲ್ಮಾನರನ್ನ ತುಳಿಯೋದಿರ್ಬೋದು, ಅಲ್ಪಸಂಖ್ಯಾತ ಸಮುದಾಯಗಳನ್ನ ತುಳಿಯೋದಿರ್ಬೋದು, RSS ಮತ್ತು ಬಿಜೆಪಿಯ ಹಿಡನ್ ಅಜೆಂಡಾ ಮನುಸ್ಮೃತಿಯನ್ನ ಈ ದೇಶದಲ್ಲಿ ಮುನ್ನೆಲೆಗೆ ತರುವ ಅವರ ಪ್ರಯತ್ನ ಏನಿದೆ ಅದನ್ನ ಸಾಧಿಸಿಕೊಳ್ಳಿಕ್ಕೋಸ್ಕರ ಇವತ್ತು ಅಮಿತ್ ಶಾನನ್ನ ಅವರು ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಅಮಿತ್ ಶಾನಿಗೆ ಇವತ್ತು 2024ರ ಈ ಸಂದರ್ಭದಲ್ಲಿ ಆತನಿಗೆ ಪಿತ್ತ ನೆತ್ತಿಗೇರಿದೆ. ಇವತ್ತು ಪಿತ್ತ ನೆತ್ತಿಗೇರಿದೆ. ಆತನಿಗೆ ಇನ್ನೇನು ಬುದ್ಧಿ ಭ್ರಮಣೆ ಆಗುವ ಹಂತದಲ್ಲಿದ್ದಾನೆ. ಸಂಸತ್ನಲ್ಲಿ ಇವತ್ತು ಆತ ಅಂಬೇಡ್ಕರ್ ಅವರ ಬಗ್ಗೆ ಲೇವಡಿ ಮಾಡ್ತಾನೆ. ಇದೇನು ತಮಾಷೆ ಮಾತ? ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ನಲ್ಲಿ ಇವತ್ತು ಲೇವಡಿ ಮಾತಾಡ್ತಾನೆ ಈ ಅಮಿತ್ ಶಾ ಅಂತ ಹೇಳಿದ್ರೆ, ಇದು ಇಡೀ ದೇಶ ನೋಡಿ ಇದನ್ನ ನಾವು ಸುಮ್ಮನೆ ಕೂತ್ಕೊಳ್ಬೇಕಾ? ಅಂಬೇಡ್ಕರ್ರ ಅಭಿಮಾನಿಗಳು, ಅಂಬೇಡ್ಕರ್ರ ಹೋರಾಟದಿಂದಾಗಿ ಕೋಟಿ ಕೋಟಿ ಜನ ಇವತ್ತು ಸ್ವಾಭಿಮಾನದ ಬದುಕನ್ನ ಕಟ್ಕೊಂಡಿದ್ದಾರೆ ಇಡೀ ದೇಶದಲ್ಲಿ. ನಾವೆಲ್ಲ ಕೈ ಕಟ್ಕೊಂಡು ಕೂತ್ಕೊಳ್ಬೇಕಾ? ಇಂಥ ಅಮಿತ್ ಶಾ ಅಂತ ಹೇಡಿ ಮನಸ್ಥಿತಿಯ ವ್ಯಕ್ತಿಯನ್ನ ನಾವು ಸಹಿಸ್ಕೊಂಡಿರ್ಬೇಕಾ? ಹಾಗಾಗಿ ಇವತ್ತು ಅಂಬೇಡ್ಕರ್ ಅವರು ಹಿಂದೆ ಒಮ್ಮೆ ಹೇಳಿದ ಹಾಗೆ, ನನ್ನ ವಿಚಾರಧಾರೆಗಳನ್ನ, ನನ್ನ ಸಿದ್ಧಾಂತಗಳನ್ನ, ನನ್ನ ಹೋರಾಟಗಳನ್ನ ತಿಳಿದುಕೊಂಡ ನನ್ನ ಜನ ಇವತ್ತು ಬೆಂಕಿಯ ಉಂಡೆಗಳಾಗ್ತಾರೆ, ಅವರು ಸಿಡಿತಾರೆ, ಅವರು ಸೆಡೆದು ನಿಲ್ತಾರೆ ಎನ್ನುವ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ್ರು. ಹಾಗಾಗಿ ಇವತ್ತು ಉಡುಪಿಯ ಈ ಭಾಗದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಾದ್ಯಂತ, ಇಡೀ ಪ್ರಪಂಚದಲ್ಲಿ ಇವತ್ತು ಅಮಿತ್ ಶಾ ಎಂಬ ಒಬ್ಬ ಕ್ರಿಮಿನಲ್ ವಿರುದ್ಧ ಜನ ಇವತ್ತು ಸೆಡೆದು ನಿಂತಿದ್ದಾರೆ.
ಇಂದಿನ ಈ ನಮ್ಮ ಪ್ರತಿಭಟನೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಸಂಘಟನಾ ಸಂಚಾಲಕರಾದ ಅವಮಾನ ಮಾಡಿದ ಕೋಮುವಾದಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಉಡುಪಿಯ ಪ್ರಗತಿಪರ ಸಂಘಟನೆಗಳೊಂದಿಗೆ ನಾವಿಂದು ಸಂವಿಧಾನ ಅಮಿತ್ ಶಾನನ್ನು ಕೂಡಲೇ ಸಂಪುಟದಿಂದ, ಅಮಿತ್ ಶಾನನ್ನು ಕೂಡಲೇ ಸಂಪುಟದಿಂದ. ಜಿಂದಾಬಾದ್, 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 ಜಿಂದಾಬಾದ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.